ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಶೇರ್ ಕಮೆಂಟ್ ಮಾಡೋದು ಮರೆಯದಿರಿ.
ಅಜ್ಜಿ ಅರ್ಚಕರ ಬಳಿ ತಾಳಿ ಕಟ್ಟಿಸೋ ವಿಚಾರ ಪ್ರಸ್ತಾಪಿಸಿ ಒಳ್ಳೆ ಗಳಿಗೆ ಕೇಳಿ ಬರುವೆ ಎಂದವರು ಎಷ್ಟು ಹೊತ್ತಾದ್ರೂ ಬಾರದೇ ಇದ್ದದ್ದು ಸಿರಿಗೆ ಆತಂಕ ತರಿಸಿತು. ಸಿರಿ, ಇಷ್ಟು ಟೆನ್ಷನ್ ಯಾಕೆ ತಗೊಳ್ತಿದ್ಯಾ? ಡ್ರೈವರ್ ಇದ್ದಾರೆ ಅಲ್ವಾ? ಏನಾದರೂ ಪ್ರಾಬ್ಲಮ್ ಆಗಿದ್ರೆ ಇಷ್ಟು ಹೊತ್ತಿಗೆ ಹೇಳ್ತಿದ್ರಲ್ವಾ? ಅಜ್ಜಿಗೆ ರಾಯರ ಅರ್ಚಕರು ಸಿಕ್ಕಿಲ್ವೇನೋ, ಟೆನ್ಷನ್ ಆಗ್ಬೇಡ್ವೆ ಎಂದು ವರ್ಷ ಧೈರ್ಯ ಹೇಳುವಾಗ, ಅಕ್ಕ ಅಜ್ಜಿಗೆ ಹುಷಾರಿರ್ಲಿಲ್ಲ ಅಲ್ವಾ, ಅದಕ್ಕೆ ಭಯ. ನಾನೊಬ್ಳು ಗುಗ್ಗು, ಅಜ್ಜಿ ಜೊತೆಗೆ ಹೋಗ್ಬೇಕಿತ್ತು, ಇಲ್ಲ ನಿಮ್ಗಾದ್ರೂ ಅಜ್ಜಿ ಹೋಗ್ತಿರೋದು ಹೇಳ್ಬೇಕಿತ್ತು. ಅಕ್ಕ ನಾವು ಹೋಗಿ ನೋಡ್ಕೊಂಡು ಬರೋಣ ಬನ್ನಿ ಎಂದು ಸಿರಿ ಹೇಳುವಾಗ್ಲೇ, ಅವಶ್ಯಕತೆ ಇಲ್ವೇ ಅಲ್ಕೋವಾ, ನಾನು ಬಂದ್ಬಿಟ್ಟೆ ಎನ್ನುತ್ತಾ ಅಜ್ಜಿ ಒಳ ಬಂದ್ರು. ಮುಖದಲ್ಲಿ ಆಯಾಸವಿದ್ದಂತೆ ಇತ್ತು. ಸಿರಿ ತಕ್ಷಣ ಹೋಗಿ ನೀರು ತಂದು ಕೊಟ್ಲು. ಹಾಗೆ ಸ್ವಲ್ಪ ಕುಡಿದು ಅವಳ ಮುಖ ನೋಡ್ತಾ, ಯಾಕೆ ಇಷ್ಟೊಂದು ಹೆದರಿದ್ಯಾ? ನಾನಿನ್ನು ಮಿನಿಮಮ್ ಹತ್ತು ವರ್ಷ ಇರ್ತೀನಿ ಕಣೆ, ಮಿನಿಮಮ್ ಹತ್ತು ಟೆನ್ ಇಯರ್ಸ್ ಪಕ್ಕ ಗ್ಯಾರಂಟಿ, ಬೇಕಾದ್ರೆ ಬರ್ದಿಟ್ಕೋ ಎಂದು ನಕ್ಕರು. ಅಜ್ಜಿ, ಹೋದ ಕೆಲಸ ಏನಾಯ್ತು? ಯಾವ ದಿನ ಯಾವ ಟೈಮ್ ಹೇಳಿದ್ರು ಗುರುಗಳು ಎಂದು ಕುತೂಹಲದಿಂದ ಕೇಳಿದ್ಲು ವರ್ಷ. ಆಗ ಅಜ್ಜಿ ಮೊಗ ಸಪ್ಪಗಾಯ್ತು. ತಕ್ಷಣ ಸಿರಿ ಗಾಬರಿಯಾಗಿ, ಅಜ್ಜಿ ಏನಾಯ್ತು, ಯಾಕೆಷ್ಟು ಸಪ್ಪಗಾದ್ರಿ ಎಂದು ಕೇಳಿದಾಗ, ಏನಿಲ್ಲ ಅಲ್ಕೋವ ಅದು ಎಂದು ಹೇಳಲು ಹಿಂಜರಿಯುತ್ತಿದ್ದ ಅಜ್ಜಿಯ ವರ್ತನೆ ನೋಡಿಯೇ ಏನೋ ಆಗಿದೆ ಎಂದು ಅರಿಯುವ ಸಿರಿ, ಅಜ್ಜಿ ಏನ್ ಹೇಳಿದ್ರು, ಏನಾದರೂ ಕೆಟ್ಟಾಗೋದು ಹೇಳಿದ್ರಾ ಎಂದು ನೇರವಾಗಿ ಕೇಳಿದ್ಲು. ಅವಳ ಕಣ್ಗಳಲ್ಲಿ ಭಯವಿತ್ತು. ಅದನ್ನ ಗಮನಿಸಿದ ಅಜ್ಜಿ, ಹಾಗೇನೂ ಇಲ್ಲ ಸಿರಿ, ನಿಂಗೆ ಇನ್ನೂ ಮೂರು ತಿಂಗಳು ದೋಷ ಇದೆಯಂತೆ, ಅದು ಮಾಂಗಲ್ಯ ದೋಷ. ಈಗಿರೋ ಸಮಯ ಸರಿ ಇಲ್ಲ, ತಾಳ್ ಕಟ್ಟಿಸಿದ್ರು ರಾಜನಿಗೆ ಶ್ರೇಯಸ್ಸಲ್ಲ ಅಂತ ಹೇಳಿದ್ರು ಎಂದು ಅಜ್ಜಿ ಹೇಳುವಾಗಲೇ ಸಿರಿಗೆ ಹೆದರಿಕೆ ಆಯಿತು. ಅವಳ ಕಣ್ಣುಗಳಲ್ಲಿ ಆತಂಕದ ಜೊತೆಗೆ ನೀರಾವರಿಸಿತು. ಅಯ್ಯೋ, ಇದಕ್ಕೆಲ್ಲ ಯಾಕೆ ಅಳ್ತಿದ್ಯಾ? ಸಮಯ ಸರಿಗಿಲ್ಲ ನಿಜ, ಮೂರು ತಿಂಗಳಾದ್ಮೇಲೆ ತುಂಬ ಒಳ್ಳೆ ಟೈಮ್ ಅಂತೆ. ಆ ತಾಳಿ ಕಟ್ಟಿಸಿದ್ರೆ ಮುಂದಿನ ಏಳು ಜನ್ಮಕ್ಕೂ ನೀವೇ ಜೋಡಿಯಾಗುವಷ್ಟು ಶುಭ ಫಲ ನೋಡ್ತೀರಂತೆ ಎಂದು ಅಜ್ಜಿ ಸುಧಾರಿಸುವ ಹಾಗೆ ಹೇಳಿದಾಗ, ಅಂದ್ರೆ ನನ್ನ ದುರಾದೃಷ್ಟಕ್ಕೆ ಇನ್ನು ಮೂರು ತಿಂಗಳು ತಾಳಿ ಭಾಗ್ಯ ಇಲ್ಲ ಅಲ್ವಾ ಅಜ್ಜಿ? ನನ್ನಿಂದ ವಿರಾಜ್ ಸರ್ಗೆ ತೊಂದರೆ ಅಲ್ವಾ ಎಂದು ಯಾಕೋ ಅವಳ ಮೇಲೆ ಬೇಸರ ಪಡುವಂತೆ ನುಡಿದ್ಲು ಸಿರಿ. ರಾಜನ್ಗೆ ಯಾವ ತೊಂದರೆ ನಿನ್ನಿಂದ ಇಲ್ಲ ಬಂಗಾರ, ಮೂರು ತಿಂಗಳು ನಂತರ ತುಂಬ ಒಳ್ಳೆ ದಿನಗಳಿವೆ. ಆಗ ಮಾಂಗಲ್ಯ ನಿನ್ ಕೊರಳಿಗೆ ರಾಜ ಕಟ್ಟಿದ್ರೆ ಒಳ್ಳೇದು ಅಂದ್ರು ಅಷ್ಟೇ ಎಂದವರು, ನೀನು ಅಲ್ಲಿ ತನಕ ಈ ತಾಳಿ ಚಿಂತೆ ಬಿಟ್ಬಿಡು, ಚಿಂತೆ ಮಾಡಬೇಡ, ಆರಾಮಾಗಿರು ಎಂದು ಅಜ್ಜಿ ಸಿರಿಯ ಗಲ್ಲ ಹಿಡಿದು ಹೇಳಿದಾಗ, ಆದರೂ ಮನ್ಸಿಗೆ ನೆಮ್ಮದಿ ಇಲ್ಲ ಅಜ್ಜಿ, ನಾನು ದುರಾದೃಷ್ಟವಂತೆ ಅಂತ ಮತ್ತೊಮ್ಮೆ ಪ್ರೂವ್ ಆಗೋಯ್ತು ಎಂದು ಬೇಸರದಲ್ಲೇ ಅಲ್ಲಿಂದ ತನ್ನ ರೂಮಿಗೆ ಹೋದ್ಲು ಸಿರಿ. ಪಾಪ ಅಜ್ಜಿ, ಪರಿಹಾರ ಕೇಳಿದ್ರಾ ಎಂದು ವರ್ಷ ನುಡಿದಾಗ, ನಮ್ಮ ಗುರುಗಳು ಇರಲಿಲ್ಲ ಕಣೆ, ಇದ್ದಿದ್ರೆ ಪರಿಹಾರ ಹೇಳ್ತಿದ್ರು, ಶಿಷ್ಯಂದ್ರಿದ್ರು, ಅವ್ರು ಕಟ್ಟಿ ತುಂಡಾದ ಹಾಗೆ ಈ ಮೂರು ತಿಂಗಳು ರಾಜನಿಗೆ ಸಂಕಷ್ಟ ತಪ್ಪಿತಲ್ಲ, ಒಂದು ವೇಳೆ ಅವಳು ಕೊರಳಿಗೆ ತಾಳಿ ಕಟ್ಟಿದ್ರೆ ಅಂತ ಹೇಳಿಬಿಟ್ರು. ರಾಜನಿಗೆ ತೊಂದರೆ ಆಗೋ ವಿಚಾರ ಕೇಳಿದ ಕೂಡಲೇ ನನಗೆ ಹೆದರಿಕೆ ಆಗೋಯ್ತು, ಅದಕ್ಕೆ ತಲೆ ಆಡಿಸಿ ಬಂದ್ಬಿಟ್ಟೆ ಎಂದಿತು ಅಜ್ಜಿ. ಹೋಗ್ಲಿ ಬಿಡಿ ಅಜ್ಜಿ, ಮೂರು ತಿಂಗಳು ಹಾಗೆ ಬಂದ್ಬಿಡುತ್ತೆ ಎಂದು ಸುಮ್ಮನಾದ ವರ್ಷ ಮಾತಿಗೆ ಅಜ್ಜಿ ಕೂಡ ತಲೆ ಆಡಿಸಿ ಸುಮ್ಮನಾದ್ರು. ಇವರನ್ನ ಮೇಲೆ ರೂಮ್ ಬಳಿ ನಿಂತು ನೋಡ್ತಿದ್ದ ಗಿರಿಜಾ ಮಾತ್ರ ಮನ್ಸಲ್ಲೇ, ಮರು ಮದುವೆ ಆಗಿ ಈ ಮನೆ ಸೇರೋಕೆ ನೋಡಿದ್ರೆ ನನ್ ಖಂಡಿತ ಬಿಡಲ್ಲ, ಈಗ ತನ್ನ ಗಂಡನಿಗೆ ಕಂಟಕ ಅಂತ ದಿನ ಹೆದರುತ್ತಾ ಅವನಿಂದ ದೂರ ಉಳಿಬೇಕು ನೀನು. ನಿಮ್ಮ ಮಧ್ಯೆ ಯಾವುದೇ ಕಾರಣಕ್ಕೂ ಪ್ರೀತಿ ಸುಳಿಬಾರ್ದು, ಒಂದಲ್ಲ ಒಂದು ಕಾರಣದಿಂದ ನೀವು ದೂರ ಇರಬೇಕು. ನಿನ್ನ ಪ್ರೀತಿಯಲ್ಲಿ ಈಗಾಗಲೇ ಮುಳುಗಿರೋ ನನ್ನ ಮಗನನ್ನ ಮತ್ತಷ್ಟು ನಿನ್ನ ಪ್ರೀತಿಯಲ್ಲಿ ಬಂದಿಯಾಗೋಕೆ ಬಿಡಲ್ಲ ನಾನು. ಅದಕ್ಕೆ ಸಣ್ಣ ಸುಳ್ಳು ಹೇಳಿಕೆ ಕೊಡಿಸಿದ್ದು. ಪುಣ್ಯಕ್ಕೆ ಗುರುಗಳು ಇರಲಿಲ್ಲ, ಇದ್ದಿದ್ರೆ ಅವರು ಈ ರೀತಿ ಹೇಳೋಕೆ ಬಿಡ್ತಿದ್ರೋ ಇಲ್ವೋ. ಅವ್ರ ಶಿಷ್ಯಂದರು ನನ್ನ ಬೇಡಿಕೆಗೆ ಸೋತು ಸುಳ್ಳು ಸುದ್ದಿ ಕೊಟ್ಟರು ಎಂದ್ಕೊಂಡು ಗೆದ್ದೆ ಎನ್ನುವ ನಗು ನೀಡಿದ್ಲು ಗಿರಿಜಾ. ಸಂಜೆ ಎಂಟು ಗಂಟೆಗೆ ಮನೆ ಮುಂದೆ ಬಂದು ನಿಂತ ಕಾರಿಂದ ಇಳಿದ ವಿರಾಜ್, ಹರಿ, ಆ ಪೆನ್ಡ್ರೈವ್ ಸೇಫಾಗಿಡು, ನನ್ನ ಊಹೆ ಕರೆಕ್ಟ್ ಆಗಿದೆ, ಮತ್ತೆ ನಾನು ಹೇಳಿದ ಹಾಗೆ ಒಂದು ಕಣ್ಣಿರಲಿ ಅವ್ರ ಮೇಲೆ ಎಂದ. ಖಂಡಿತ ಬಾಸ್ ಎಂದವನು ಬಾಸ್ ಕೆಲಸವನ್ನು ದೇವರ ಕೆಲಸದ ಹಾಗೆ ಭಾವಿಸಿ ಮಾಡಲು ನಿರ್ಧರಿಸಿದ್ದ. You can leave now ಎಂದವನು ತನ್ನ ರೂಮಿಗೆ ಬಂದು ಲ್ಯಾಪ್ಟಾಪ್ ಬ್ಯಾಗ್ ಮೇಲಿಟ್ಟು ಕಾಲರ್ ಬಟನ್ ಸಡಿಲಿಸುತ್ತಾ ತನ್ನವಳನ್ನು ಹುಡುಕುವಾಗ ಆಕೆ ಕಂಡಿದ್ದು ಬಾಲ್ಕನಿಯಲ್ಲಿ. ಬಾಲ್ಕನಿಯಲ್ಲಿ ನಿಂತು ಏನೋ ಗಾಢವಾಗಿ ಆಲೋಚಿಸುತ್ತಾ ನಿಂತಿದ್ಲು. ಏನಪ್ಪ ಚಂದ್ರಲೋಕಕ್ಕೆ ಹೋದಂಗಿದ್ದಾಳೆ ಎಂದ್ಕೊಂಡು ಬಂದವನು ಎಂದಿನಂತೆ ನಡು ಬಳಸಿ ಬೆನ್ನಿಗಪ್ಪಿ ಅವಳ ಭುಜದ ಮೇಲೆ ಗಲ್ಲ ಊರಿದ. ವಿರಾಜ್ ಸರ್ ಹೀಗೆ ಬಂದ್ರಾ ಎಂದವಳ ಕಿವಿಯಲ್ಲಿ, ಬೇಗ ಬರಬೇಕಿತ್ತ ಬಂಗಾರಿ, ನನ್ನನ್ನು ನಿನ್ನ ಅಂತಃಪುರದಿಂದ ದೂರ ಇರಿಸಿದ್ಯಲ್ವಾ, ಅದಕ್ಕೆ ಬೇರೆ ಕೆಲಸದಲ್ಲಿ ಬ್ಯುಸಿ ಇದೆ, ಬೇಗ ಅಂತಃಪುರ ಸೇರೋ ಅವಕಾಶ ಕೊಡು, ಬೇಗ ಬೇಗ ಬರ್ತೀನಿ ಎನ್ನುತ್ತಾ ಬಿಸಿ ಉಸಿರಲ್ಲೇ ಅವಳ ಕೊರಳು ಕಿವಿಗಳಿಗೆ ಬಿಸಿ ಏರಿಸಿದ. ಆದರೂ ಅವಳು ಏನೋ ಆಲೋಚನೆಯಲ್ಲಿ ಇದ್ದಂತೆ ಕಂಡಾಗ, ಏನೇ ಸಿಕ್ಕಾಪಟ್ಟೆ ದೊಡ್ಡ ಆಲೋಚನೆ ಮಾಡ್ತಿದ್ಯಾ, ಇವತ್ತು ರಾತ್ರಿ ಯಾವ ರಾಜ್ಯಕ್ಕೆ ವಾಯುವಿಹಾರಕ್ಕೆ ಹೋಗ್ಲಿ ಅಂತನಾ ಎಂದಾಗ, ಹಾಗೇನೂ ಇಲ್ಲ ಸರ್ ಎಂದಳು. ಮತ್ತೆ ಅವಳ ಮಾತಲ್ಲಿ ಯಾಕೋ ಬೇಸರ ಕಂಡವನು ತಕ್ಷಣ ಅವಳನ್ನ ತನ್ನೆದುರಿಗೆ ತಿರುಗಿಸಿಕೊಂಡು, ಏನಾಯ್ತೆ ಬಿಟ್ಟು ಬಿಟ್ಟು ಬರುತ್ತಲ್ಲ ರೋಗ ನಿಂಗೆ ಎಂದ. ಅವಳ ಕಣ್ಣು ತುಂಬಿ ಬಂತು. ತಕ್ಷಣ ಅವಳ ಗಲ್ಲ ಹಿಡಿದು, ಮತ್ತೆ ಮನೆಯಲ್ಲಿ ಲೇಟೆಸ್ಟ್ ರಾಮಾಯಣ ಆಯ್ತಾ ಮಂಡೋದ್ರಿ? ಯಾರೇನಂದ್ರು? ಈ ಸತ್ಯ ಅವ್ರಿಗಿದೆ ಎಂದು ಹಲ್ಲು ಕಡಿದವನ ನೋಡಿ, ಹಾಗೇನೂ ಇಲ್ಲ ಸರ್, ಮನೆಯಲ್ಲಿ ಏನೂ ಆಗಲಿಲ್ಲ. ಆದರೆ ಅಜ್ಜಿ ನಮ್ಮ ಮದುವೆ ಬಗ್ಗೆ ಕೇಳಿ ಬರೋಕೆ ಹೋಗಿದ್ರು ಅಲ್ಲಿ ಎಂದವಳಿಗೆ ಯಾಕೋ ತೀರಾ ಸಂಕಟವಾಯಿತು ಮುಂದೆ ಮಾತಾಡೋಕೆ. ಜೋರಾಯಿತು ಅವಳ ಅಳು. ಏನಿವತ್ತು ಏನೇ ಇವತ್ತು ರಾತ್ರಿ ಅಳೋ ಪ್ರೋಗ್ರಾಮ್ ಇಟ್ಕೊಂಡಿದ್ಯಾ? ಸುಸ್ತಾಗಿ ಬಂದಿರೋ ಗಂಡನಿಗೆ ಅತ್ತು ಬೇಜಾರು ಮಾಡ್ತಾರೇನೆ ಎಂದು ಕೇಳುವಾಗ, ವಿರಾಜ್ ಸರ್, ಅಜ್ಜಿ ಗುರುಗಳ ಬಳಿ ನಮ್ಮ ಮದುವೆ ಬಗ್ಗೆ ಕೇಳೋಕೆ ಹೋಗಿದ್ರಲ್ವಾ, ಅಲ್ಲಿ ಗುರುಗಳು ನನಗೆ ನೀವು ತಾಳಿ ಕಟ್ಟಿದ್ರೆ ಕಂಟಕ ಇದೆ ಅಂತ ಹೇಳಿದ್ದಾರೆ. ನನಗೆ ಮಾಂಗಲ್ಯ ದೋಷ ಇದೆಯಂತೆ, ನಿಮಗೆ ಅದರಿಂದ ತೊಂದರೆ ಆಗತ್ತೆ ಅಂತ ಎಂದು ಕಣ್ತುಂಬಿಕೊಂಡು ಹೇಳುವಾಗ, ಅಯ್ಯೋ ಗುಗ್ಗು, ತಾಳಿ ಕಟ್ಟೋಕೆ ನಾನು ರೆಡಿ ಇದ್ದೀನಿ, ಕಟ್ಟಿಸ್ಕೊಳ್ಳೋಕೆ ನೀನು ರೆಡಿ ಇದ್ಯಾ? ಅವನು ಯಾರೋ ದಾಸಯ್ಯ ಒಪ್ಸಿದ ಮಂತ್ರಕ್ಕೆ ಮರುಗ್ತಿದ್ಯಲ್ಲೇ, ಯಾವನೇ ಅವನು ಹೇಳಿದ ನಿಂಗೆ ತಾಳಿ ಕಟ್ಟಿದ್ರೆ ನಾನು ಹೊಗೆ ಹಾಕಿಸ್ಕೊಳ್ತೀನಿ ಅಂತ? ಕರ್ಕೊಂಡು ಹೋಗು, ಅವನ ಮುಂದೆ ಅವನಿಗೆ ಹೊಗೆ ಹಾಕಿ ಬರ್ತೀನಿ. ತಿಥಿ ಮಾಡೋಕ್ಕೆ ಅವನ ಮನೆಯವರು ಸಹ ಇರಬಾರ್ದು, ದೀಪಾವಳಿ ಪ್ಯಾಕೇಜ್ ಕೊಟ್ಟು ಬರ್ತೀನಿ ಎಂದು ಬೈತಿದ್ದವನ ನೋಡಿ, ಆ ರೀತಿ ಮಾತಾಡಬೇಡಿ ಸರ್, ಮದುವೆಗೆ ಒಳ್ಳೆ ಗಳಿಗೆ ಮುಹೂರ್ತ ಅಂತ ನೋಡಿದೆ, ಆದರೆ ಅನಾಹುತ ಆಗುತ್ತೆ, ನನಗೆ ನಿಮಗೇನಾದರೂ ಆದರೆ ಅಂತ ಊಹೆ ಮಾಡ್ಕೊಳ್ಳೋಕ್ಕೂ ಆಗಲ್ಲ ಎನ್ನುತ್ತಾ ಅಪ್ಪಿ ಅತ್ತಾಗ, ನನ್ನ ಮೇಲೆ ಶಾನೆ ಲವ್ ಆದಂಗಿದೆ ಮಂಡುಗೆ ಎಂದು ನಗಿಸಲು ನೋಡಿದ ಲಂಕಾಧಿಪತಿ. ಆದರೂ ಅವಳು ಮತ್ತಷ್ಟು ಅಳು ಜೋರು ಮಾಡಿದ್ಲು. ಯಾಕೋ ಅವಳ ಅಳು ನಿಲ್ಲಿಸುವ ಹಾಗೆ ಕಾಣಿಸದೇ ಇದ್ದಾಗ, ಮಂಡೋದ್ರಿ, ನಾನು ಹೊಸ ಶಾಪ್ ಓಪನ್ ಮಾಡಿಸ್ಬೇಕು ಅಂದ್ಕೊಂಡಿದ್ದೀನಿ, ಓಪನಿಂಗ್ಗೆ ಬರ್ತೀಯ ಅಲ್ವಾ ಎಂದ. ತಾನು ಅಳುವಾಗ ಯಾಕೆ ಈ ಮಾತು ಹೇಳ್ತಾ ಇದ್ದಾನೆ ಅಂದ್ಕೊಂಡು ಅವನತ್ತ ನೋಡಲು, ಏನೇ ಸ್ಮಗ್ಲರ್ ಅನ್ನೋ ರೀತಿ ಗುರಾಯಿಸ್ತಿದ್ಯಾ? ಅಂಗಡಿ ಓಪನ್ಗೆ ತಾನೇ ಕರೆದಿದ್ದು, ಏನೋ ಬೇರೆ ಏನಕ್ಕೋ ಕರ್ದಂಗೆ ಯಾಕೆ ನೋಡ್ತಿದ್ಯಾ ಎಂದು ಕೇಳಿದಾಗ, ಯಾವ ಅಂಗಡಿ ಓಪನಿಂಗ್ ಬಗ್ಗೆ ಹೇಳ್ತಾ ಇದ್ದೀರಾ ಸರ್ ಎಂದಳು. ಈ ಕಥೆಯಲ್ಲಿ ನೀನು ಅಳುವ ಪ್ರಮಾಣ ನೋಡಿ ಐಡಿಯಾ ಬಂತು, ಕರ್ಚೀಫ್ ಅಂಗಡಿ ತೆಗೆಯೋಣ ಅಂತ. ಮತ್ತೆ ಆ ಕರ್ಚೀಫ್ ಬ್ರ್ಯಾಂಡ್ಗೆ ನೀನೇ ಅಂಬಾಸಿಡರ್ ಆಗು ಎಂದವನ ಕೆನ್ನೆಯಲ್ಲಿ ಗುಳಿ ಮೂಡಿದರೆ ಅವನ ತರಲೆ ಮಾತಿಗೆ ಸಣ್ಣದಾಗಿ ನಕ್ಕು ಬೆನ್ನು ಮಾಡಿ ನಿಂತಳು. ಹಾಗೆ ಕಣ್ಣೊರೆಸಿಕೊಳ್ತಿದ್ದ ಮಡದಿಯನ್ನು ತನ್ನೆಡೆ ತಿರುಗಿಸಿಕೊಂಡು, ಬಂಗಾರಿ, ಒಂದು ಹಾಡಿದೆ, ತುಂಬ ದೊಡ್ಡವ್ರು ಹಾಡಿರೋ ಹಾಡು, ಬರ್ದಿರೋ ಹಾಡು, ನಟಿಸಿರೋ ಹಾಡು. ಆ ಹಾಡಲ್ಲಿ ಏನಂತ ಹೇಳಿದಾರೆ ಗೊತ್ತಾ? ಮಾಂಗಲ್ಯದಿಂದ ನಂಟಾದರೂ ಮನಸ್ಸೇರೋ ಮದುವೇನೆ ಸುಖವೆಂದರು ಎಂದು ಹಾಡೇಳಿ ಅವಳಿಗೆ ಸಮಾಧಾನ ತರಿಸಿ, ಏ ಮಿಡಲ್ ಕ್ಲಾಸ್ ತಲೆಗೆ ಹೋಯ್ತಾ ಎಂದು ಕೇಳಿ, ಊಟ ಮಾಡೋಣ ಬಾ ಎಂದ. ಹ್ಞೂ ಎಂದು ತಲೆಯಾಡಿಸಿ ಅವನೊಟ್ಟಿಗೆ ಊಟ ಮಾಡಲು ಹೋದಳು.
ವಿರಾಜ್ ನಾಳೆ ತಮ್ಮ ರಿಸೆಪ್ಷನ್ ಇರೋದರ ಬಗ್ಗೆ ಹೇಳಿ ನಾಳೆ ಬೆಳಿಗ್ಗೆನೇ ನಾವು ಮನೆ ಬಿಡುವುದಾಗಿ ತಿಳಿಸಿದ್ದ. ಮೈಸೂರಿನಲ್ಲಿರೋ ಭರತ್ ಪಾರ್ಟಿ ಹಾಲ್ಗೆ ಸಂಜೆ ಮೂರು ಗಂಟೆಯಷ್ಟರಲ್ಲಿ ಇಲ್ಲಿರಬೇಕೆಂದು ಅವನ ಸ್ನೇಹಿತರು ಹೇಳಿದ್ರಲ್ವಾ, ಅದಕ್ಕೆ ಅವಳಿಗೆ ತಿಳಿಸಿ ಮಲಗಿದ್ದ. ಆದರೆ ಸಿರಿ ಮನಸ್ಸಿಗೆ ನೆಮ್ಮದಿನೇ ಇಲ್ಲ. ರಿಸೆಪ್ಷನ್ಗೂ ಮುನ್ನ ತನ್ನ ಕೊರಳಿಗೆ ತಾಳಿ ಬಿದ್ದಿರುತ್ತೆ ಎಂದು ನೆಮ್ಮದಿಯಿಂದಿದ್ಲು. ಆದರೆ ಅದಾಗದ ಕಾರಣ ಒಳಗೊಳಗೆ ಕೊರಗುತ್ತಾ ನಿದ್ರೆ ಕೆಡಿಸ್ಕೊಂಡಿದ್ಲು. ತಾಳಿ ಇಲ್ಲದೆ ಎಂಥ ರಿಸೆಪ್ಷನ್? ಅವಳ ಮನಸ್ಸು ಒದ್ದಾಡ್ತಿತ್ತು. ವಿರಾಜ್ ಬಳಿ ಆಗೋದಿಲ್ಲ ಎಂದ್ರೆ ಆತ ಒಪ್ಪಲ್ಲ ಅಂತ ಗೊತ್ತವಳಿಗೆ. ಅದಲ್ಲದೆ ಅವನ ದೂರ ದೂರಿನ ವೆಲ್ ಸೆಟಲ್ಡ್ ಸ್ನೇಹಿತರೆಲ್ಲ ಸೇರಿ ಮಾಡ್ತಿದ್ದ ರಿಸೆಪ್ಷನ್ಗೆ ಕಲ್ಲು ಹಾಕಿದ್ರೆ ತನಗೆ ಕೆಟ್ಟ ಕೋಪ ಬರುತ್ತೆ ಎಂದು ತೆಪ್ಪಗಾದ್ಲು. ಮಾರನೇ ದಿವಸ ವಿರಾಜ್ ಅಜ್ಜಿ ಹಾಗೆ ಸಿರಿ ಹೊರಟು ನಿಂತಿದ್ರು. ವರುಣ್ ವರ್ಷಾಗೂ ಹೋಗೋ ಮನಸ್ಸು, ಆದರೆ ಧೀರೇಂದ್ರ ಅವರ ಅಪ್ಪಣೆ ಇಲ್ಲದೆ ಹೋಗೋಕ್ಕಾಗದೆ ಒದ್ದಾಡ್ತಿದ್ರು. ಧೀರೇಂದ್ರ ಅವರಿಗೆ ಇನ್ನೂ ಸಿರಿ ಕೊರಳಲ್ಲಿ ತಾಳಿ ಬಿದ್ದಿಲ್ಲ ಎಂಬ ಸಿಟ್ಟಿತ್ತಲ್ವಾ, ಅದಕ್ಕೆ ಅವರು ಇದ್ರ ಬಗ್ಗೆ ಕ್ಯಾರೇ ಅನ್ಲಿಲ್ಲ. ಗಿರಿಜಾಗೆ ಸಿರಿ ಕೊರಳಲ್ಲಿ ತಾಳಿ ಇನ್ನೂ ಬಿದ್ದಿಲ್ಲ ಎಂಬ ತೃಪ್ತಿ ಇತ್ತು. ಸಿರಿ ಮೊಗ ನೋಡಿ ಮನಸ್ಸಲ್ಲಿ ತಾನು ಸಾಧಿಸಿದೆ ಎಂದು ಖುಷಿಪಟ್ಟಿದ್ಲು. ಸಿರಿಗೆ ಒಲ್ಲದ ಮನಸ್ಸು, ಹೋಗ್ಲೇಬೇಕಾದ ಅನಿವಾರ್ಯ. ಮೊಗದಲ್ಲಿ ಚೂರು ಖುಷಿ ಇಲ್ಲದೆ ಹೊರಟು ನಿಂತಿದ್ಲು. ಅಜ್ಜಿಗೂ ಮನಸ್ಸಿಲ್ಲ, ಆದರೆ ತನ್ನ ಮೊಮ್ಮಗನಿಗಾಗಿ ಹೊರಟಿತ್ತು. ವಿರಾಜ್ ಮಾತ್ರ ಡ್ರೈವರ್ಗೆ ತಾನೇ ಡ್ರೈವ್ ಮಾಡ್ತೀನಿ ಎಂದೇಳಿ ತನ್ನವಳನ್ನು ಮುಂದೆ ಕೂರಿಸಿಕೊಂಡು ಕಾರ್ ಶುರು ಮಾಡಿದ. ದಾರಿಯುದ್ದಕ್ಕೂ ನೀರವ ಮೌನ ಅವಳದು. ಲೇ ಆಫ್ ಶರ್ಟ್, ಈ ರೀತಿ ಮೂಗಿ ಥರ ಕೂತಿದ್ರೆ ಟೈಮ್ ಪಾಸ್ ಆಗಲ್ಲೇ, ಏನಾದರೂ ಚೂರು ಮಾತಾಡು ಎಂದವನ ಕಡೆ ನೋಡಿ, ಏನಿದೆ ಸರ್ ಮಾತಾಡೋಕೆ ಎಂದಳು. ಏನಿದ್ಯಾ, ಚೆನ್ನಾಗಿದೆ ಕಣೆ, ಹೊಸ ಜೋಡಿಗೆ ಮಾತಾಡೋಕೇನು ಬರಾನ? ಅದು ನಿಜ ಬಿಡು, ನಿನ್ನಂಥ ಮಿಡಿಲ್ ಕ್ಲಾಸ್ಗೆ ಮಾತಾಡೋಕ್ಕೂ ಬರವೇ ಇರುತ್ತೆ ಎಂದವನು ತಕ್ಷಣ ಬ್ರೇಕ್ ಒತ್ತಿದ. ಅವನು ಯಾರೋ ಓಡೋಡಿ ಬಂದು ವಿರಾಜ್ ಕಾರ್ ಬೋನಟ್ಗೆ ಗುದ್ದಿ ಬಿಟ್ಟಿದ್ದ. ತಕ್ಷಣ ಕಾರಿಳಿದ ವಿರಾಜ್ ಅವನೊಬ್ಬ ಕಳ್ಳ ಎನ್ನುವ ಹಾಗೆ ಹಿಡಿದು ಮೇಲಿಳಿಸಿದರೆ ಕಾರಿಳಿಯುವ ಸಿರಿ ಕಾರ್ ಚಕ್ರದ ಬಳಿ ಬಿದ್ದಿದ್ದ ಕರಿಮಣಿ ಕೆಂಪು ಹವಳದ ಜೊತೆಗೆ ಕಟ್ಟಲು ತಯಾರಿದ್ದ ಮಾಂಗಲ್ಯವನ್ನು ನೋಡ್ತಾಳೆ. ತಾಳಿ ಎಂದು ಕೈಗೆತ್ತಿಕೊಂಡು ಸೀರೆ ಸೆರಗಲ್ಲಿ ಒರೆಸಿ ಕಣ್ಣಿಗೊತ್ತಿಕೊಂಡಾಗ ಅಜ್ಜಿ ಕೂಡ ಕಾರಿಳಿದು ತಾಳಿ ಸಿಕ್ಕಿದ್ದು ಕಂಡು ಬೆರಗಾದ್ರು. ಫಾಲೋ ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.